ಜೆಡಿಎಸ್ ಅಭ್ಯರ್ಥಿ ಪರ ಮತಯಾಚಿಸಿದ ಜೆಡಿಎಸ್ ಮುಖಂಡರು. ಮುನಾವರ್ ಪಾಷಾ ಬಡವರಾಗಿದ್ದರೂ ನಲವತ್ತು ವರ್ಷಗಳಿಂದ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಚಿಂತಾಮಣಿ ನಗರದ ಹದಿನೆಂಟನೇ ವಾರ್ಡ್ ಕೀರ್ತಿ ನಗರ ಕ್ಷೇತ್ರದಿಂದ ನಡೆಯುತ್ತಿರುವ ಉಪಚುನಾವಣೆಯ ಅಂಗವಾಗಿ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ಜೆಡಿಎಸ್ ಮುಖಂಡರು ಮನೆ ಮನೆಗೂ ತೆರಳಿ ಪ್ರಚಾರ ನಡೆಸಿದರು. ನಗರಸಭೆ ಸದಸ್ಯ ಮೊಹಮ್ಮದ್ ಗೌಸ್ ಮಾತನಾಡಿ, ಜೆಡಿಎಸ್ ಅಭ್ಯರ್ಥಿ ಮುನಾವರ್ ಪಾಷಾ ನಲವತ್ತು ವರ್ಷಗಳಿಂದ ಜೆಡಿಎಸ್ ಪಕ್ಷಕ್ಕಾಗಿ ನಿಷ್ಠಾವಂತರಾಗಿ ದುಡಿಯುತ್ತಿದ್ದಾರೆ. ಆರ್ಥಿಕವಾಗಿ ಬಡವರಾಗಿದ್ದರೂ ಪಕ್ಷಕ್ಕೆ ಅವರ ನಿಷ್ಠೆಯನ್ನು ಗಮನಿಸಿ ಟಿಕೆಟ್ ನೀಡಲಾಗಿದೆ. ಈ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲೂ ಜೆಡಿಎಸ್ ಭಾರೀ ಅಂತರದಿಂದ ಜಯಗಳಿಸಿತ್ತು. ಈ ಚುನಾವಣೆಯಲ್ಲೂ ಜೆಡಿಎಸ್ಗೆ ಮತ ನೀಡಬೇಕು ಎಂದು ಮನವಿ ಮಾಡಿದರು. ಮುಖಂಡ ವಿಜಯ ನರಸಿಂಹ ಮಾತನಾಡಿ, ಜೆಡಿಎಸ್ ಪಕ್ಷಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿರುವ ಕಡುಬಡವ ವ್ಯಕ್ತಿಯನ್ನು ಪಕ್ಷ ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿದೆ. ಜೆಡಿಎಸ್ ಪಕ್ಷದಿಂದ ನಿಂತು ಗೆದ್ದಿರುವ ವ್ಯಕ್ತಿ ಮಾರಾಟವಾಗಿ ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ. ಮುನಾವರ್ ಪಾಷಾ ಅಂತಹ ವ್ಯಕ್ತಿಯಲ್ಲ. ಕೀರ್ತಿನಗರ ಕ್ಷೇತ್ರದ ಮತದಾರರು ತಮ್ಮ ಮತವನ್ನು ಮುನಾವರ್ ಪಾಷಾಗೆ ನೀಡಬೇಕು ಎಂದು ಮನವಿ ಮಾಡಿದರು. ಅಭ್ಯರ್ಥಿ ಮುನಾವರ್ ಪಾಷಾ ಸಹ ಮಾತನಾಡಿ, ಕಳೆದ ನಲವತ್ತು ವರ್ಷಗಳಿಂದ ಪಕ್ಷಕ್ಕೆ ನಿಷ್ಠರಾಗಿ ಶ್ರಮಿಸುತ್ತಿದ್ದೇನೆ. ಈ ಬಾರಿ ನನಗೆ ಮತ ನೀಡುವಂತೆ ಕೋರಿದರು. ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ದೇವಾಳಂ ಶಂಕರ್, ಮುಖಂಡರಾದ ವೆಂಕಟರಮಣಪ್ಪ, ಕೃಷ್ಣಮೂರ್ತಿ, ಸಿಎನ್ ವೆಂಕಟೇಶ್, ಮಧು, ಮಾಜಿ ನಗರಸಭಾ ಸದಸ್ಯರಾದ ರಿಯಾಜ್ ಖಾನ್, ಟಿಪ್ಪು ನಗರ ಅಖಲು ಸುಧಾಕರ್, ರೋಷನ್, ಎಸ್ಪಿ ಅನ್ವರ್, ಅಮೀನ್, ಅಫ್ಸರ್ ಪಾಷಾ, ಕೊತ್ತೂರ್ ಬಾಬು, ಚಂದ್, ಅನಿಲ್ ಸೇರಿದಂತೆ ಜೆಡಿಎಸ್ನ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
पार्टी से खड़को हूँ मैं, क्या उम्मीदवार है, सब भी मंजे साथ दे रहे हैं, हिस्सा दे रहे हैं भी कहाँ गए तो भी मंजे यह है।
ಚುನಾವಣೆ ಬಂದಿದೆ. ಯಾಕಂದರೆ ಇದಕ್ಕೆ ಮುಂಚೆ ಎಲೆಕ್ಷನ್ ಆಗಿತ್ತು, ಮತ್ತು ಯಾವುದೇ ಈ ಕಾರಣಗಳಿಂದ ಎಲೆಕ್ಷನ್ ಮತ್ತೆ ಬಂದಿದೆ. ಹದಿನೆಂಟನೇ ವಾರ್ಡು. ಮತ್ತು ನಮ್ಮ ಈ ಮುನವರ್ ಪಾಷಾ ಅನ್ನೋರು ಜೆ ಡಿ ಎಸ್ ಪಕ್ಷಕ್ಕೆ ನಲ್ವತ್ತು ವರ್ಷದಿಂದ ಕಾರ್ಯಕರ್ತರು. ಇವರು ಯಾವ ಪಕ್ಷನೂ ಬಿಟ್ಟು ಹೋಗಿಲ್ಲ, ಅದೇ ಪಕ್ಷದಲ್ಲಿ ಇವರು ದುಡಿದಿದ್ದಾರೆ.
ಇದು ಇನ್ನೂ ಒಂದು ಮಾತು ನಾನು ಹೇಳಕ್ ಬಯಸ್ತೀನಿ. ಈ ವಾರ್ಡು ಕೀರ್ತಿ ನಗರ ಅಂದರೆ ನಮ್ಮ ಮರ್ಹೂಮ್ ಜಬ್ಬಾರ್ ಸಾಬ್ ಅವ್ರನ್ನ ನಾವು ಇವತ್ತು ಜ್ಞಾಪಕ ಮಾಡ್ಕೋಬೇಕು. ಆ ಜ್ಞಾಪಕ ಮಾಡ್ಕೋಬೇಕು, ಅವ್ರ ಹೆಸರು ನಾವು ಈ ಮಡಗ್ಬೇಕಂದ್ರೆ ಈ ಓಟನ್ನು, ನಿಮ್ಮ ಓಟನ್ನು ನಮ್ಮ ಮುನವರ್ ಪಾಷಾಗ ಕೊಟ್ಟು ಜೆ ಡಿ ಎಸ್ ಪಕ್ಷನ ಎರಡನೇ ನಂಬರು ನೀವು ಎಲ್ಲ ಇದನ್ನ ಓಟ್ ಕೊಟ್ಬಿಟ್ಟು ಇದನ್ನ ನೀವು ಜಯಶೀಲ ಮಾಡ್ಬೇಕನ್ಬಿಟ್ಟು ನಿಮ್ಮೆಲ್ಲರಿಗೂ ಈ ಹದಿನೆಂಟನೇ ವಾರ್ಡ್ನ ಓಟ್ ವರ್ಸ್ನ ನಾನು ಎಲ್ಲರಿಗೂ ನಮ್ಮ ನಿಮ್ಮನ್ನೆಲ್ಲರೂ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು. ಯಾಕಂದರೆ ಇವನು ಬಡವ, ಇವನು ನಾವು ಕಾರ್ಯಕರ್ತರ, ಇವರು ಇವ್ರನ್ನ ನಾವು ಸೀಟ್ ಕೊಟ್ಟಿದ್ದೀವಿ, ಅದನ್ನು ನೀವು ಬೆಂಬಲ ಕೊಟ್ಟು ನಿಮ್ಮ ಅಮೀದನ ನಿಮ್ಮ ಓ ಒಂದು ಓಟನ್ನು, ಇವರ ಅಮಿದಾದಂಥ ಓಟನ್ನು ನೀವು ಕೊಟ್ಟು ಇವ್ರನ್ನ ಜಯಶೀಲ ಮಾಡ್ಬೇಕಂದ್ರೆ ನಿಮ್ಮನ್ನು ಮರಿ ಮರಿ ನಿಮ್ಮನ್ನು ನಾನು ಮನವಿ ಮಾಡಿಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ಹದಿನೆಂಟನೇ ವಾರ್ಡಿನ ಉಪಚುನಾವಣೆ ಬಂದಿದೆ. ಹದಿನೆಂಟನೇ ವಾರ್ಡಿನ ಎಲ್ಲ ಮತಬಾಂಧವರಲ್ಲೂ ನಾವು ಮನವಿ ಮಾಡೋದೇನೆಂದರೆ, ಕರ್ನಾಟಕದ ಜಾತ್ಯತೀತ ಜನತಾ ಪರ ದಳದ ಪರವಾಗಿ ಏನು ಒಬ್ಬ ಕಡು ಬಡವರು ಆದಂಥ ಈ ಪಕ್ಷಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ದುಡಿದಿರ್ತಕ್ಕಂಥ ಮುನಾವರ್ ಪಾಷಾ ಅವ್ರಿಗೆ ಈ ಬಾರಿ ಉಪಚುನಾವಣೆಯಲ್ಲಿ ಅವ್ರಿಗೆ ಬಿ ಫಾರಂ ಕೊಟ್ಟು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಏನು ಹದಿನೆಂಟನೇ ವಾರ್ಡಿನ ಮತಬಾಂಧವರು ಅವರನ್ನು ತಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಕೊಟ್ಟು ಈ ಬಾರಿ ಜಯಶೀಲರನ್ನಾಗಿ ಮಾಡಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಏನು ಇದೇ ಜೆ ಡಿ ಎಸ್ ಪಕ್ಷದಿಂದ ನಿಂತು ಗೆದ್ದಿರ್ತಕ್ಕಂಥವರು ಆ ಜೆ ಡಿ ಎಸ್ ಪಕ್ಷದ ಮತದಾರರೇ ಅವರನ್ನು ಗೆಲ್ಸಿ ಕಳಿಸಿರ್ತಕ್ಕಂಥವ್ರು ಮಾರಾಟ ಆಗಿರ್ತಾರೆ. ಆ ಮಾರಾಟ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಮುನಾವರ್ ಪಾಷಾ ಅಲ್ಲ. ಆದ್ರಿಂದ ಇವರು ಜನರ ಸೇವೆಗಾಗಿ ಇವತ್ತು ನಿಮ್ಮ ಮಳೆ ಮನೆ ಮುಂದೆ ಬಂದಿದ್ದಾರೆ, ನಿಮ್ಮ ಮನೆ ಮಗು ಆಗಿ ಬಂದಿದೆ. ಎಲ್ಲ ಹದಿನೆಂಟನೇ ವಾರ್ಡಿನ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಕೊಟ್ಟು ಜಯಶೀಲರನ್ನಾಗಿ ಮಾಡದೆ ನಿಮ್ಮ ಮನೆ ಮಗನಾಗಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡೋದ್ರಲ್ಲಿ ಬೇರೆ ತಾರತಮ್ಯ ಮಾಡೋದಿಲ್ಲ. ಹಾಗಾಗಿ ತಾವೆಲ್ಲ ಮನಸ್ಸು ಮಾಡಿ ಏನು ಅವ್ರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಜಾತ್ಯತೀತ ದಳದ ಚಿಹ್ನೆ ಆದಂಥ ಭತ್ತದ ತೆನೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿಗೆ ಎರಡನೇ ನಂಬರ್ ಗುರುತಿಗೆ ಓಟ್ ತಮ್ಮ ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀವಿ.